ಯಾರ್ದೋ ಮರ ಫೋನ. ಹಲೋ
ಹಲೋ ಎಲ್ಲೆಲ್ಲೇ?
ಹೇಳ ದೋಸ್ತ. ಇಲ್ಲೇ ಹೊಲ್ದಾಗ ನೀರ್ ಬಿಡತ್ತಿದೆ ಕಬ್ಬಿಗೆ.
ನಿನ್ನ ಯಾವಾಗ ನೋಡು ಬರೀ ನೀರು ಬಿಡೋದ ಮಾಡ್ತಲ್ಲೇ.
ಏ ಮಾಡ್ಬೇಕಲ್ಲ ಅಣ್ಣ, ಮತ್ತು ಪಗಾರ ಮ್ಯಾಗ ಐನೂರು ರೂಪಾಯಿ ಕೊಡ್ತಾರ ಮಾಡತ್ತೀನಿ.
ದೋಸ್ತ, ಒಂದು ಇಂಪಾರ್ಟೆಂಟ್ ಮ್ಯಾಟ್ರ್ ಮಾತಾಡ್ಬೇಕಾಯ್ತು ನಿನ್ನ ಜೊತೆ.
ಹೌದಾ?
ಹ್ಞೂ, ಫ್ರೀ ಇದಿಲ್ಲ?
ಏನು? ಹ್ಞೂ, ಫ್ರೀ ಅದೀನಿ ಹೇಳು.
ಏನಿಲ್ಲಲೇ, ನಮ್ಮ ಕಂಪ್ನಿ ಕಡೆಯಿಂದ ಒಂದು ನನಗಂತಕಿ ಇಬ್ರು ಎರಡು ಟಿಕೆಟ್ ಸಿಕ್ಕೈತಿ ಗೋವಾಕ್ಕೆ ಹೋಲಕ್ಕ. ಹದಿನೈದು ದಿನ ವೆಕೇಶನ್ ಅದ. ಎಟ್ಟು ಕುಡಿತಿ ಕುಡಿ, ಎಟ್ಟು ತಿಂತಿ ತಿನ್ನು, ಎಲ್ಲ ಕಂಪ್ನಿದೆ.
ಗೋವಾಕ?
ಮತ್ತೆ ಬರ್ತಿಲ್ಲ?
ನಾಳೆ?
ಹಾಂ.
ಏ ಗೋವಾ ಅಂದ್ರೆ ನನ್ನ ಹೆಂಡತಿ ಹೊಯ್ಕೋತಾಳಲ್ಲೇ ಅವನು.
ದೋಸ್ತ, ಹದಿನೈದು ದಿನ ಅದ, ಚಾನ್ಸ್ ಮಿಸ್ ಮಾಡ್ಕೋಬೇಡ ನೋಡು.
ಅದು ಕರೆದ್ ಬಿಡು, ಗೋವಾ ಅಂದ್ರೆ ನನ್ನ ಹೆಂಡತಿ ಗೊತ್ತದ್ರ ಸುಮ್ಮನೆ ಎಲ್ಲ. ಏ ನಾಳೆ ಅಂದ್ರೆ ಹೆಂಗ್ಲೆ?
ಫಾರಿನ್ ಮಾಲ್ ಇರ್ತಾವಲೇ.
ಹಾ,
ಕಂಪ್ನಿ ಕಡೆಯಿಂದ ಫಾರಿನ್ ಮಾಲ, ಎಟ್ಟು ಕುಡಿತಿ ಕುಡಿ.
ಅದೇ ಬಿಡು, ನೋಡಮ್ಮ, ನನ್ನ ಹೆಂಡತಿಗೆ ಏನ್ರ ಸುಳ್ಳು ಹೇಳ್ತೀನ, ಸುಳ್ಳು ಹೇಳಿ ಹೋಗ ಮತ್ತ.
ಹಾಂ, ಪೂರಾ ಬೀಚ್ನಾಗ ಕುಡ್ದು ಬಿದ್ದು ಅದ್ದಾಡ್ಬಿಡಮ್ಮ ಅವನ.
ಆಯ್ತು ಆಯ್ತು, ನೋಡಮ್ಮ, ಟ್ರಯಲ್ ಮಾಡ್ತೀನಿ.
ನೋಡಿ, ಟ್ರೈ ಮಾಡೋದಲ್ಲ, ಜಲ್ದಿ ಬರ್ತಿದಂದ್ರ ಕನ್ಫರ್ಮ್ ಹೇಳ ನನಗೆ.
ಆಯ್ತು ಆಯ್ತು, ಫೋನ್ ಹಚ್ತೀನ.
ಇಲ್ಲ ಅಂದ್ರೆ ಮತ್ತೆ ಬೇರೆದವ್ರಿಗೆ ರೆಡಿ ಮಾಡ್ತೀನ.
ಏ ಬರ್ತೀನಿ ಲೇ, ಜರ ಫೋನ್ ಹಚ್ತೀನಿ ನಿನಗ.
ಹಾಂ, ಐದು ನಿಮಿಷನಾಗ ಹೇಳು ಜಲ್ದಿ.
ಹಾ,
ಹಾಂ.
ಭಾಗ್ಯದ ಬಳಗ್ಯಾರ ಹೋಗಿ ಬಾನಂತವರಿಗೆ, ನಿನ್ನ ತವರೂರ ನಾನೇನು ಬಳ್ಳೆ, ನಿನ್ನ ತವರೂರ ನಾನೇನು ಬಳ್ಳೆ. ಇನ್ನೂ ಬರ್ಲಿಲ್ಲ ನೀವು.
ಇಲ್ಲೇ ಕುಂತಾಳಲ್ಲೋ ಮರ ನೋನು. ಒಟ್ಟು ಇವತ್ತ ಏನಾರ ಸುಳ್ಳು ಹೇಳಿ ಒಟ್ಟು ಗೋವಾಕ್ಕೆ ಹೋಗ್ಬೇಕು ನಾ. ಏನಾರ ಸುಳ್ಳು ಹೇಳ್ಬೇಕಲ್ಲ ಆಕಿಗೆ, ಏನು ಹೇಳ್ಬೇಕು?
ಬಂದ್ರೇನ?
ಹ್ಞೂ
ಮುಗೀತನ ಎಲ್ಲ ಕೆಲಸ?
ಹಾಂ, ಎಲ್ಲ ಮುಗೀತು.
ನೀರೆಲ್ಲ ಹಾಕಿದ್ರೇನ?
ಹ್ಞೂ, ಆ ಕಡೆ ಆಚೆ ಹೊಲಕ್ಕೆ ಹಾಕಿನಿ, ಈಚೆ ಸ್ವಲ್ಪ ಐತಿ.
ಹ್ಮ್ ರೀ, ಅಂದಂಗ ಅಲ್ಲಿ ಮೂಳ್ಯಾಗ ಕಳೆ ಇದ್ದು ಕಿತ್ತಿರೇನ?
ಇಲ್ಲ,
ಕೇಳ್ಬೇಕ್ರಿಲ್ಲ, ಕಸ ಎಲ್ಲ ಬೆಳ್ಕೊಂಡಿತ್ತಲ್ಲಿ.
ನಾ ಹಿಂಗೆ ಒಳಗೆ ಹೋಗಿನಿಲ್ಲ, ನೋಡಿಲ್ಲ ಅದಕ್ಕೆ.
ನಾನ ಮಾಡ್ಬೇಕ ಅಲ್ಲಿ ಬಂದೀಗ. ಸಾಕಾಗೈತ್ ನನಗ್ ಬಿಸ್ಲಾಗ.
ಹೆಂಗೆ ಹೇಳಿ ಆಕಿಗೆ?
ಯಾಕ ಸುಮ್ನ ಕುಂತಿರಲ್ಲ ಬಂದ? ಏನಾತ?
ಏನಿಲ್ಲ, ನಾನು ನಾನು
ಏನ್ ನೀನ್ ಗೊತ್ತಾತ್ ಬಿಡ್ ನಂಗ್, ಏನು ಕೆಲ್ಸ ಮಾಡೇ ಇಲ್ಲ ನೀ ಅಲ್ಲಿ. ಮಾಡ್ದಂತ ಹೋಗಿ.
ಏನಿಲ್ಲ, ನಾ ಗೋವಾ ಹೋಗ್ತೀನಿ.
ಏನ?
ಏನೇನು ಗೋವಾ ಹೊಂಟೀನಿ.
ಅಲ್ಲ, ಇಷ್ಟೆಲ್ಲಾ ಕೆಲ್ಸ ಇಟ್ಕೊಂಡ್ ಹೊಲ್ದಾಗ ಮಜಾ ಮಾಡಕ್ ಹೊಂಟೇನ ಅಲ್ಲಿ ಗೋವಾಕ?
ಏ ಮಜಾ ಮಾಡಕ್ ಯಾರು ಹೊಂಟ್ರ? ಅಲ್ಲಿ ದುಡ್ಲ್ಯಾಕ ಹೊಂಟಿನ.
ಏನ್ ದುಡಿಯಾಕ ಹೊಂಟೆ ಅಲ್ಲಿ?
ಏನ್ ದುಡ್ಯಾಕ? ಅಲ್ಲಿ ಕೆಲಸ ಎರಡ್ ಸಾವಿರ ರೂಪಾಯಿ ಅಂತ ಪಗಾರ ಅಲ್ಲಿ.
ಎದಕ್ ಸುಳ್ ಸುಳ್ ಮಾತಾಡ್ತಿ? ನಿನಗೇನ್ ಕಮ್ಮಿ ಆಗೈತಿ ಅಲ್ಲಿ? ಆ ಸಾವ್ಕಾರ ನಮಗ ಗೊಬ್ಬರ ಚೀಲಗಟ್ಲೆ ಜೋಳ ಕೊಡ್ತಾರ, ಗೋಧಿ ಕೊಡ್ತಾರ, ಹಂಗ ಎಮ್ಮಿ ಹಾಲ್ ಕೊಡ್ತಾರ. ಇನ್ನು ಏನ್ ಬೇಕ್ ನಿಂಗ?
ಎಲ್ಲ ಕೊ ಎಲ್ಲ ಕೊಡ್ತಾರ. ಪಗಾರ ಐದ್ನೂರು ರೂಪಾಯಿ ಐತಿ, ಏನ್ ಮಾಡಿ ತಗೊಂಡು?
ಇಷ್ಟ ದಿವಸ ಅದ್ರಾಗ ಬದುಕಿಲ್ಲ ನಾವ.
ಏ ಏನಿಲ್ಲ, ಒಂದ್ ತಿಂಗಳು ಅಷ್ಟೇ ಹೋಗ್ತೀನಿ.
ಏನ್ ಬೇಕಾಗಿಲ್ಲ, ಎಲ್ಲ ದುಡಿ. ಕಳ್ಸಂಗಿಲ್ಲ ನಾನ್ ಹೇಳಾತನಿ.
ಏ ಒಂದ್ ತಿಂಗಳು ಅಷ್ಟೇ ದುಡಿತೀನಿ ಹೋಗಿ.
ಇಲ್ಲೇನ್ ನೆಟ್ಕ ಕೆಲ್ಸ ಮಾಡ್ತೀನಿ ನೀನು? ಅರ್ಧ ಕರ ನಿನ್ ಕೆಲ್ಸ ಎಲ್ಲ ನಾನ ಮಾಡ್ತೇನಿ. ಮತ್ ಸಾವ್ಕಾರ ನಿಂಗಾರ ಪಗಾರ ಕೊಡ್ತಾರ ಅದನ್ನ.
ಏ ಅದೆಲ್ಲ ಗೊತ್ತಿಲ್ಲ ನೋಡು, ನಾ ಹೊಂಟೀನಿ ನೋಡು.
ಹೋಗಂಗಿಲ್ಲ ಅಂದ್ರ ಹೋಗಂಗಿಲ್ಲ ಹೇಳಾತೇನಿ ನಾನು. ನನಗಿಲ್ಲ ಬೇದಾಡ
ಏ ಒಂದೇ ತಿಂಗಳು ಹೋಗ್ತೀನಿ, ಭಾಳ ದಿನ ಹೋಗಲ್ಲ ಹೇಳಿಲ್ಲ.
ಬ್ಯಾಡ ಹೇಳತೇನಿಲ್ಲ ನಾನು. ಇಲ್ಲಿ ಹೊಲ್ದಾಗ ನಾನ ಒಬ್ಬಾಕಿ ಕೆಲ್ಸ ಮಾಡ್ಕೊಂಡ್ ಸಾಯಿಲ್ಲನ? ಅಲ್ಲ, ಬುದ್ಧಿ ಎಲ್ಲಿಟ್ಟಿ ನೀನು? ಸ್ವಲ್ಪ ನಾಚಿಗೆ ಐತೆ ನಿನಗ? ಒಬ್ಬಾಕಿ ಹೆಂಡತಿನ ಊರಾಗ ಬಿಟ್ಟು ಹೋಕಿ ಮಂದಿ ನೋಡಿದ್ರೆ ಏನನ್ನಂಗಿಲ್ಲ.
ಏನಂತಾರ? ಹೋಗ್ಯನ್ ತಗೋ ದುಡ್ಲಕ್ಕಂತಾರ.
ಹಾ ಅಂತಾರ ಅಂತಾರ. ನಿನ್ ಕೆಲ್ಸ ಬರೀ ಗೋವಾದಾಗ ಅಷ್ಟೇ ಐತೆನ, ಬೇರೆ ಎಲ್ಲಿ ಸಿಗಂಗಿಲ್ಲ ಅದ?
ಬೇರೆ ಕಡೆ ಬೇರೆ ಕಡೆ ನಮ್ ದೋಸ್ತ ಯಾರು ಇಲ್ಲ, ಇಲ್ಲೇ ಗೋವಾದಾಗ ನಮ್ ದೋಸ್ತ, ಅದಕ್ಕ ಗೋವಾ ಹೊಂಟಿನ.
ಓ, ದೋಸ್ತ್ರೆಲ್ಲ ಕೂಡಿ ಹೊಂಟಿರ ನೀವ? ಈಗ ಗೊತ್ತಾತ್ ನಂಗ, ದುಡ್ಯಾಕ್ ಹೊಂಟಿಲ್ ನೀ ಗೋವಾಕ, ಕುಡ್ದ್ ಮಜಾ ಮಾಡಾಕ್ ಹೊಂಟಿ ಅಲ್ಲಿ.
ಏ ದೋಸ್ತರಲ್ಲ, ನಮ್ಮ ದೋಸ್ತ ಒಬ್ಬ ಹಾನಲ್ಲಿ.
ಏನ್ ಸುಳ್ ಸುಳ್ ಮಾತಾಡ್ತೀನಿ ನೀನ? ಈಗ ದೋಸ್ತ್ರು ಕೂಡ ಹೊಂಟೆ ನಂದಿ ಇಲ್ಲ.
ಈಗ ನಾವು ನಾಳೆ ಹೋಗವ, ನೀ ಅದೇ ಹೇಳ್ಬೇಡ ನನಗೆ ಹೇಳ್ತ ನೋಡು.
ಹೋಗ್ಬೇಡ ಅಂದ್ರೆ ಹೋಗ್ಬೇಡ, ಇಲ್ಲೇ ಸುಮ್ನೆ ಕುಂದ್ರ.
ನಾ ಹೋಗ್ತೀನಿ ನೋಡು.
ಆಗಂಗಿಲ್ಲ ನೋಡ, ಕಳ್ಸ್ಕೊಡಂಗಿಲ್ಲ ನಾನ. ದಿನ ಒಂದಕ್ಕೂ ನಾಟಕ ನಡ್ಸಾನ ಇಲ್ಲಿ ಊರು ಬಾಡೆ. ಒಂದ್ ತಿಂಗ್ಳು ದುಡ್ಯಾಕ ಆಗಂಗಿಲ್ಲ ಹೊಲ್ದಾಗ, ಅಲ್ಲಿ ಹೊಕ್ಕಾನಂತ. ತೋ ನೀರ್ ಬಿಡ.
ಸರೋಜ, ಏ ಯಾರು ನೀರ್ ಬಿಡ್ತಾರ? ನಾ ಜರ ಬ್ಯಾಗ್ ರೆಡಿ ಮಾಡ್ತೀನಿ, ನಾಳೆ ಹೋಗ್ತೀನಿ ತಿಳಿಲ್ಲ.
ನಾ ಹೇಳಾಕತ್ತೀನಿಲ್ಲ, ಇನ್ನು ನೀನ್ ಮಾತನಾಡ್ಸ ಮಾನಿ ಹೇಳಾತೀನಿಲ್ಲ ನಾನ. ಬ್ಯಾಡ ಅಂತಾನ.
ಏ ಒಂದ್ ತಿಂಗಳು ಹೋಗ್ತೀನಿ ಹೇಳ್ ಗೊತ್ತಾತಿಲ್ಲ ನಿನಗ?
ಬ್ಯಾಡ ಮತ್ ನೋಡ ತಲಿ ಬಾ ಹಾಪಾಕತ್ತಂದ.
ಹ್ಞೂ ಬಟ್ ಮಾಡಿ ಬಟ್ ಮಾ ಮತ್ತೆ ಮಾಡಿ ನೋಡು. ಹ್ಞೂ
ಏನ್ ನೀ ಅಲ್ಲಿ ಮಜಾ ಮಾಡಕ್ ಹೊಂಟಿ, ನಾ ಇಲ್ಲಿ ದುಡ್ಯಾಕ ಹಚ್ಚ ಹೊಂಟಿ, ಮತ್ತೆ ಬಡತಾಳ ಮಾಡಿ ಮಾತಾಡ್ಬೇಕ ನಾನು? ಏನಿಂದ
ಏನಿಲ್ಲ, ಹೋಗ್ತೀನಿ ನೋಡ.
ಹೋಗಂಗಿಲ್ಲ ಹೇಳಾತನಿ. ಸರಿಯಾಕ ನನ್ ಕೆಲಸದ ವಾ ಎಲ್ಲಾ ರೆಡಿ ಆಗಿ ಬಂದಿನಿ ಗೋವಾಕ್ ಹೋಗಾಕ.
ಏನು ಗೋವಾಕೇನು ಚಡ್ಡಿ ಮ್ಯಾಗ ಹೋಗ್ಲ ಏನು?
ಮತ್ತೇನೋ ಹೊಸ ಚಪ್ಪಲ
ಏ ಮೊದಲು ನಾವು ಏ ಮೊದಲಿನ ತಂದೆ ಸಂತೆ ತಂದಾವ ಇವು.
ಎಷ್ಟ್ ಬಿದ್ದು ಹೋಗ? ಅಲ್ಲ, ಮುನ್ನೂರು ರೂಪಾಯಕ ದನ ದುಡ್ದಂಗ್ ದುಡಿತೀನಿ ಇಲ್ಲಿ, ಹೋಗಿ ಚೈನಿ ಮಾಡಕ್ ತಗೊಂಬಂದಿನಿ ಇವನ. ಹಾ, ನಿನಗ್ ತಿಳಿದ ತಿಳಿ ತಿಳಿದ ತಿಳಿ, ಹಾ ರೊಕ್ಕ ಹೆಂಗ್ ಹಾಳ್ ಮಾಡತ್ತೀನಿ ನೀನ? ಮಜಾ ಮಾಡಕ್ ಹೊಂಟಿ ಮತ್ ಗೋವಾಕ ಇಲ್ಲಿ ದುಡಿದಾಡ.
ಏನ್ ಮ್ಯಾಗ ಗಂಡಗೆ ಮ್ಯಾಗ ಮ್ಯಾಗ ಬರ್ತಿ ಹಾಡಕತ್ತ.
ನನಗೂ ಹೊಡಿತಿ, ನನಗೂ ಹೊಡಿತಿ, ನನಗೂ ಹೊಡಿತಿ. ಸಾವ್ಕಾರ ಹೇಳಲ್ಲ ಕೆಲ್ಸ ಮಾಡತ್ತಿಲ್ಲ ಅಂತಂದ.
ಏನ್ ಸಾವ್ಕಾರ ಮಾಡ್ತಾನ ಹೇಳು ಸಾವ್ಕಾರ್ಗ.
ಸಾವ್ಕಾರ ಅಂತೂ ತನ್ನ ಉಣ್ಣಾಕತಿ ನೆಟ್ಟಾಗ ಮಾತಾಡ ಕೇಳಿಸ್ಕೊಂಡಾದ್ರ ಬಿಡ್ಸೇ ಬಿಡ್ತಾನ ನನ್ ಕೆಲ್ಸ ಅವ.
ಏ ಬಿಡ್ಸಲಕ್ ಹೋಗ್, ಗೋವಾ ಹೋಗ್ತೀನಿ ದುಡ್ಲಾಕ ನಾ.
ಮಜಾ ಮಾಡೋದ್ರ ಸಂಬಂಧ ನೋಡಿ ಹೆಂಗತತಿ ಯವ್ವ ನನ್ನ ಗಂಡ ಇದೆ. ಮಜಾ ಮಾಡಕ್ ಹೋಗುದ್ರ ಸಂಬಂಧ ಕೆಲಸನ ಬಿಡ್ತಾನ ಮಾತೇ ಇಲ್ಲ.
ಏ ಚುಚ್ಚ ಹಂಗೆ ಇರ್ತದ.
ಚುಚ್ಚ ಹರಿದಲ್ಲ ಮತ್ ನೋಡಿ ಸಾಯಿಸ ಬಿಡ್ತಾನ ಗಂಡ ಅಂತ ನೋಡಂಗಿಲ್ಲ.
ನೋಡು, ನೀ ಬೇಕಾದ್ ಮಾಡ, ನಾ ನಾಳೆ ಗೋವಾಕ್ ಹೋಗೋ ಅಂದ್ರ ಹೋಗವ.
ಹೋಗಿಂಗಿಲ್ಲ ಮಾತಾನ ನೋಡಿ ನನ್ ಕೈಯಾಗ ಏನೈತಿ.
ನಾ ನಾ ಹೋಗ್ತೀನಿ.
ಹೋಗ್ಬೇಡ.
ಏ ಓದಿದ್ದೇನು?
ನೀವು ಒದಿಲ್ಲ ಮತ್ತ.
ಮತ್ತೆ ನೋಡ್ ಮತ್ತೆ.
ನಂಗ ಹೊಡಿತೀನಿ ಐ ತಡಿ, ನಮ್ಮ ಅಪ್ಪ ಫೋನ್ ಹಚ್ಚಿ ಹೇಳ್ತಾನ ನಿನಗೇನ್ರ ಮಾಡಿಲ್ಲ ನೋಡ ನಮ್ಮ ಅಪ್ಪ ಕಡೆ ಅಂದನ.
ಏ ಹೋಗು, ನಾಳೆ ಹೊಂಟಿನಿ ಗೋವಾಕ್ ಹೋಗೋಣ. ಏ ಏನ್ ಮಾಡ್ತಿ? ಹೋಗು, ಹೋತ್ನ ಗೋವಾಕ್ ಹೋಗು.
ಹೋಗ್ಲಿ ಹೆಂಗ್ ಹೋಗ್ಯ ನಾಳೆ ಹೊಡಿಬಿಡ್ತೇನೆ. ನಮ್ಮ ಅಪ್ಪ ಫೋನ್ ಹಚ್ತಾನ ನಾನು.
ನಿಮ್ಮ ಅಪ್ಪಗಲ್ಲ, ಅವ್ರ ಅಪ್ಪಗೆ ಹೋಗು.
ಮತ್ತ ನಮ್ಮ ಅಪ್ಪ ಫೋನ್ ಹಚ್ಚ ಐತ್ ನಿನಗ.
ಹಾ ಹೋಗ್ ಹೋಗು.
ಏ ಮಾಡ್ತೀನಿ ನಿನಗ ಬಾಳ್ ಮಾಡ ಐತ್ ನಿನಗ ಮಾರಿ ಹಬ್ಬ.
ನೀ ಹಬ್ಬ ಮಾಡ್ರದಾಗ ನಾ ಗೋವಾಕ್ ಹೋಗ್ತೀನಿ ಹೋಗು.
ಒಂದ್ ಗತಿ ಕಾಣಿಸ್ಲಿಲ್ಲ ಅಂದ್ರ ಐತಿ ಒಂದ್. ಏನ್ ನೋಡಿ ಮದ್ವಿ ಆದ್ಗೆ ಏನ ಇಷ್ಟು ಕಾಟ ಕೊಡಾತತ್ ನನಗಿದು. ನಮ್ಮಪ್ಪ ಫೋನ್ ಹಚ್ಚಿ ಕರೆಸಿ ಐತಿ ಅವಂಗ.
ಕಲ್ಲ ಕಲ್ಲ ಅಂತಾರ ಕೆಲ್ಸ.
ಗೋವಾ ಸಂಬಂಧ ನನ್ನ ಹೊಡಿತಾನ ಇವ. ಐತಿ ನಮ್ಮಪ್ಪ ಫೋನ್ ಹಚ್ಚಿ ಮಾಡಿಸ್ತೇನೆ ಇವಂಗ. ಅಪ್ಪನ ನಂಬರ್ ಲಾಸ್ಟ್ ಎಷ್ಟ ಐತಲ್ಲ? ಹಾ ಇಪ್ಪತ್ನಾಲ್ಕು. ಹಲೋ ಅಪ್ಪ, ಇದ್ರ ಮಾರಳವಾಳಿ ಟೆನ್ಷನ್. ಹಲೋ ಅಪ್ಪ.
ಏ ಅಪ್ಪ ಅಲ್ಲವ ನಿನ್ ತಮ್ಮ ದಿನ.
ತಮ್ಮ ನೀ ಅದಿ? ಅಪ್ಪ ಎಲ್ಲದನ್ಲ?
ಏ ಅಕ್ಕ ಎದಕ್ ಕಳಕತ್ತಿ?
ನಿಮ್ಮ ಮಾವೇನ ಗೋವಾಗ ಹೋಗ್ತಾನಂತ್ಲ.
ಹೌದು ಮಾವು ಗೋಳ್ಕೊಂಡನತ್ತ ನಾನು ಬರ್ತೀನಿ ಅಂತ ನಿಂದ್ರ ಅಂತ ಹೇಳವನಿ ಪಟ್ಟ ನಂಗ.
ಎಲ್ಲಾ ಬಾಡ್ಯಾ ಇಲ್ಲ ನಾನು ಹತ್ಕೊಂಡು ಕುಂತೇನಿ. ಅವ್ ಹೊಂಟಿದ್ದ ಕೈ ನೀವು ಅವನ್ ಜೊತೆ ಜೋಡಕ್ಕೇನ?
ಹಂಗ್ಯಾಕ್ ಬೈತಿ ಅಕ್ಕ ನೀ? ನಾನು ಹೋದ್ರ ಬಾಳ್ ಪಾಡಾಕಿತ್ತು.
ಅಪ್ಪನ್ ಕಡೆ ಕೊಡಲ್ಲ ಫೋನ್.
ಆಯ್ತು ಕೊಟ್ಟಿನಿ ತಡಿ ಅಪ್ಪನ ಕೈ. ಹಾ ಕೊಟ್ಟೆ ತಡಿ ಬೇಕಾ. ಏ ಅಪ್ಪ, ಏ ಅಪ್ಪ, ಏ ಹಾಪಡ್ಸಿ ಮಗನ.
ನಿಂದ್ರು ಒಲೆ, ನಿಂದ್ರು ಒಲೆ, ಯಾಕೆ ಬೈಕೋತಿ ನಿಂದ್ರು.
ಒಟ್ಟು ಪೈಪ್ ಏನ್ ಬೇಕಲ್ಲಿ ಕಚ್ಚಿ ಬಿಚ್ಚಿ ಬಿದ್ದಾವ ತೆಗೆದು ಹೋಗ್ಯಾವ ಮಾಡವ್ನಿ.
ಫೋನ್ ಹಚ್ಚ ನೋಡ ಅಕ್ಕ.
ಯಾರು ಅಕ್ಕ ಹಚ್ಚಳ?
ಅಕ್ಕ
ಯಪ್ಪ ಮಗಳ ಹಚ್ಚಳಲ್ಲ ಮರ. ಹಲೋ ಇವ
ಅಪ್ಪ ಅಪ್ಪ ನನ್ ಗಂಡ ಇವತ್ತು ಹೊಡೆದ ನಂಗ.
ಹೊಡ್ದನ? ಯಾಕೆ ಹೊಡ್ದನ ಬಡ್ಕಲ?
ಅವೇನೋ ಗೋವಾ ಹೋಗ್ತಾನಂತಪ್ಪ ದುಡ್ಯಾಕ. ನಾ ಬ್ಯಾಡ ಹೋಗ್ಬೇಡ ಅಂದಿದ್ದಕ್ಕ ನಂಗ್ ಸೇಸ್ತ ಹೊಡೆದ್ ಬಿಟ್ನಪ್ಪ ಹೊಲ್ದಾಗ.
ಏನು ನಿನ್ ಹೊಡ್ದನ?
ಯಾರು ಹೊಡೆದಾರಕ್ಕ?
ಅಕ್ಕ ಹೊಡ್ದನ ತೋಲೆ.
ಆ ಬೋಸಡಿ ಮಗ ಹೊಡೆದಾನ ಅಕ್ಕಗ.
ಏ ಯಾಕೆ ಹೊಡ್ದನವ? ಇವನ್ ಅವನ ಗೋವಾಕ್ ಹೊಂಟನ, ದುಡಿಲಾಕ್ ಹೋಗಲ್ಲ ಮಗವ, ಕುಡಿಲಾಕ್ ಹೊಂಟನವ, ನನ್ಗೆ ಗೊತ್ತಾಗ್ಯದಲ್ಲ.
ಏ ಬಿಡುಂ ಬೇಡ ಮಗಗ. ಹ್ಮ್ ಯಪ್ಪ ಬಿಡುಂ ಬೇಡ, ಹೊಡಿಂ ಬಾ ಅವನಿಗೆ, ವಾರ್ನಿಂಗ್ ಮಾಡುಂ ಬಾ.
ಹೊಡ್ಯದೆ ನಿಂದ್ರು ಒಲೆ ನಿಂದ್ರ, ಯಾಕ್ರೆ ಹೊಡ್ದನ ಗೊತ್ತಾಗಲಿ ಅಂದ್ರ.
ಕೇಳು
ಹ್ಮ್ ಯವ್ವ,
ಅಪ್ಪ ನೀ ಏನ್ ಮಾಡ್ತಿ ಗೊತ್ತಿಲ್ಲ, ನನ್ ಗಂಡ ಮಾತ್ರ ಗೋವಾ ಹೋಗ್ಬಾರ್ದು ಇವತ್ತ. ಅವೇನ್ರ ಹೋಗಂದ್ರ ಬಂದ್ ನಾ ನಿಮ್ ಮನ್ಯಾಗ ಕುಂದಿರ್ತಾನ ನೋಡ.
ಏ ಯವ್ವ, ನೀ ಏನೀಗ ಚಿಂತೆ ಮಾಡ್ಬೇಡ, ನಾ ಎಲ್ಲ ಇರ್ತೀನಿ ಈಗ, ನಾ ಎಲ್ಲ ಬರೋಬರಿ ಸೀದಾ ಮಾಡ್ತೀನಿ, ನೀ ಏನ್ ಟೆನ್ಷನ್ ತಗೋಬೇಡ.
ಯಪ್ಪ ಬಿಡುದ್ ಬೇಡ ಆ ಮಗಗ, ಸೀದಾ ಮಾಡುಂ ನಡಿ ಪೈಲೆ.
ಹಾ ನಾ ಮಾಡ್ತೀನಿ ಒಲೆ, ನಾ ಮಾಡ್ತೀನಿ ಒಲೆ.
ಏ ನೀ ಏನ್ ಮಾಡ್ತೀನಿ? ನಾ ಮಾಡವಲ್ಲೇನು? ನಾ ಹ್ಞೂ ಬಾ ಜಲ್ದಿ.
ನೀನು ಬರ್ತಿ? ಆಯ್ತಾಯ್ತು ಹೋಗ ಮತ್ತು. ಹಾ ಹೋಗ ಮತ್ತೆ, ನಿಂದ್ರು ಸಮಾಧಾನ ಆಕಿ ಜರ ಈಗ ಸಮಾಧಾನ ಹೇಳಮ್ಮು, ಅಳ್ಳಕತ್ತಾಳ ಪಾಪ.
ಏ ಹೇಳ್ ಪಟ್ಟನು, ಬಿಡೋದ್ ಬೇಡ ಬಾ.
ಹಾ ಹಾ ಆಯ್ತವ ಆಯ್ತವ, ನಾ ಎಲ್ಲ ಮಾಡ್ತೀನಿ ತೋರವ.
ಈ ಸದ್ಯ ಬಾಪ ನಮ್ಮ ಮನಿಗ್ ನೀನ ಎಲ್ಲಾ ಕೆಲ್ಸ ಬಿಟ್ಟು ಬಾ, ಅವ್ ಗೋವಾ ಹೋಗ್ಬಾರ್ದು ನೋಡ್ ಮತ್ತೆ.
ಯವ್ವ ಈಗ ನೀ ಏನ್ ಚಿಂತೆ ಮಾಡ್ಬೇಡವ, ನಾ ಅವನಿಗೆ ಗೋವಾ ಹೋಲಕ್ ಕೊಡಲ್ ತೋ, ನಾ ಎಲ್ಲ ಇರ್ತೀನಿ. ಹಾ ಬರ್ತೆ.
ಆ ಬೋಸಡಿ ಮಗ ನಮ್ಮ ಅಕ್ಕ ಹೊಡೆದಾನಂದ್ರ ಅವ್ನೊಂದ್ ಬಿಡುದ್ ಬೇಡ ಆ ಬೋಸಡಿ ಮಗ.
ನೇ ನಿಂದ್ರು ಒಲೆ, ನಿಂದ್ರು ಒಲೆ, ಯವ್ವ ನಾ ಬರ್ತೀನಿ ತೋರವ.
ಒಂದ್ ಕೈ ನೋಡೇ ಬಿಡು ಇವತ್ತ. ಆಯ್ತು
ಆತ್ ಲಗುನ ಬರ್ರಿಪ್ಪ ನೀವು.
ಬಾ ಬಾ.
ಏಯ್ ಏನ್ ಮನುಷ್ಯ ಇದ್ ಒಲೆ, ಸಂಭಾಳಿಸಿ ಈಗ ಇಬ್ಬರಿಗೆ ಕಲಿಸಿ ಬರಮ್ಮು.
ಆಯ್ತು ಬಾ ಜಲ್ದಿ.
ಹಂಗ ಅವಸರ ಮಾಡ್ಲಕ್ ಹೋಗ್ಬೇಡ, ನೀ ಎಲ್ಲಾರು ಜಗಳ ತೆಗೆದಿರ್ತೀನಿ.
ಹ್ಮ್ ಏ ಇಲ್ಲ ಬಾರೋ ಮರೆ.
ಸಮಾಧಾನ ಈಗ ಸಮಾಧಾನ ಮಾತಾಡ್ಬೇಕು.
ಹ್ಞೂ ಆಯ್ತು ಬಾ ಬಾ.
ಹಾ ನಿನಗ್ ಮೊದಲೇ ಸಿಟ್ಟು ಬಾಳ ಅದ, ಹೇಳಿದ್ ಕೇಳ್ದ.
ಏ ಇಲ್ಲ ಬಾ.
ಹ್ಮ್ ನಡಿ.
ಆ ಮಗನ್ ಬಿಡುದ್ ಬೇಡ. ಹೊಡೆದ.
ಹಾಂ ಒಣಗೈತಪ್ಪ. ನಾವು ಗೋವಾದಾಗ ಹಾಕಲಕ್ಕ ಚಡ್ಡಿ ಒಂದು ಆದ, ಚಡ್ಡಿ ಒಂದು ತಗೋತೀನಿ, ನೀರೊಳಗೆ ಡುಬ್ಕಿ ಹೊಡ್ಲಕ್ಕ ಪ್ಯಾಂಟ್ ಐತಿ ಇದು. ಮತ್ತೆ ಕುಡ್ದು ನಾವು ವಾಂತಿ ಮಾಡಿದೆ ಅಂದ್ರೆ ಹಾಂ ಬೇಕಾಗತ್ತದ. ಇದು ನೋಡು, ನನ್ನ ಹೆಂಡತಿಗೆ ಈ ಪ್ಯಾಂಟ ಸ್ವಚ್ಛ ಒಗ್ಯೋದು ಗೊತ್ತಿಲ್ಲ ಏನಪ್ಪ.
ಏನ್ ಮಾಡತ್ತೀನಿ ಏನ್ ಮಾಡತ್ತಿ?
ಹಾಂ
ಆಗ್ಲೇ ನಾ ಬರೋಷ್ಟ ಬ್ಯಾಗ್ ತುಂಬ್ಕೊಂಡ್ ನಿಂತೀನಿ ನೀನ. ಬಿಡ ಬ್ಯಾಗ.
ಏ ಬಿಡು, ಯಾಕ
ಈಗ ಹೋಗಂಗಿಲ್ಲ ಅಂದೇನಿಲ್ಲ ನಾ. ಅಲ್ಲಿ ಅಷ್ಟ್ ಜಗಳ ಮಾಡಿ ಕಳ್ಸೇನಿಲ್ಲ, ಮತ್ತೆ ಹೋಗಾಕ ನಿಂತೀನಿ ನೀನ.
ನಾ ನನಗೆಲ್ಲ ಬ್ಯಾಗ್ ಬಿಡು, ನೀ ಬ್ಯಾಗ್ ಮುಟ್ಟ ಬರ್ಬೇಡ ಹೇಳ್ತ ನೋಡಿ ನನಗೆ.
ಈಗ ಬ್ಯಾಗ್ ಕೊಟ್ರ ಕೇಳ ಬಿಡು, ಬ್ಯಾಗ ಹರಿತೀನಿ ನೋಡ್ ಮತ್ತೆ.
ಯಾಕೆ ಹರಿತಿ ಬ್ಯಾಗ?
ಹುಡುಗರು ಅಲ್ಲಿ ಅದನ್ನ ಬ್ಯಾಗ ಬಿಡದನ, ಹೋಗಾಕ್ ಹೋಗ್ಬೇಡ ನೀನ.
ಹೋಗು, ನೀವು ಕೆಲಸ ಮಾಡೋಗು.
ಏನ್ ಕೆಲ್ಸ? ಇಷ್ಟು ದಿನ ಕೆಲ್ಸ ಮಾಡೇನಿಲ್ಲ.
ನಾ ಹೋಗವ ಗೋವಾ, ನಾ ಹೋಗ್ತೀನಿ ಗೋವಾಕ ಅಂತ ಹೇಳಬೇಡಿ.
ನೀ ಖಾಲಿ ಪಲ್ಲಿ ಅಡ್ಡಾಡಕ್ ಹೋಗೋಣ, ಈ ಕೆಲಸ ಮಾಡಕ್ ಕುಂದಿರ್ಬೇಕೇನ?
ಏ ಬರ್ತೀನಿ ಒಂದು ದಿನದಾಗ ಯಾಕೆ ಕಾಡತ್ ಸುಮ್ಮನೆ?
ಬ್ಯಾಡ ಅನ್ನತೇನಿಲ್ಲ,
ನಾ ಹೋಗವ ಅಂದ್ರೆ ಹೋಗವ.
ಬಿಡುದನ್ನ ಬ್ಯಾಗ.
ಬರ್ತಾ ಅಂತಡಿ ನಮ್ಮ ಅಪ್ಪನ ಕಡೆ ಮಾಡಿ ಚಪ್ಪದ ಹೊಡಿತೀನಿ ಹಿಂಗ.
ತರ್ಸು ತರ್ಸು ನನಗೆ ಚಪ್ ಹೊಡಿತಿ.
ಎಷ್ಟ್ ಹೊಡಿತಿ ಹೊಡಿ. ಈಗ ನಮ್ಮಪ್ಪ ಬಂದ್ ನಿನಗ ಬಾರ್ಸೋದಿ ಬಾರಸಿಲ್ಲ ಅಂದ್ರೆ ಐತಿ.
ಹ್ಞೂ ಹೋಗ್ ನೀ ಹೋಗ್ನಿ.
ಕೊಡ ಕೊಡ ಬ್ಯಾಗ.
ಏ ಅದ್ರ ಹೊಡೆದ ತಲೆ ಹೊಡಿತು ನಂದು.
ಹೋಗಾಕ್ ಹೋಗ್ಬ್ಯಾಡ, ಬ್ಯಾಗ್ ಕೊಡ.
ಒಂದ್ ತಿಂಗಳದಾಗ ಹೊಳೆ ಬರ್ತೀನಿ, ಹೋಗ್ರಿ.
ಅಯ್ಯೋ ಅಪ್ಪ ಬರೋಸೋಗ ಒಂದಲ್ಲಿವ.
ನಾ ಬಸ್ಸಿಗೆ ಖರ್ಚಿಗೆ ರೊಕ್ಕನೇ ಇಲ್ಲಲ್ಲ ಮರ. ಐನೂರು ರೂಪಾಯಿ ಕೇಳೇನು
ಅಯ್ಯೋ ದೇವ್ರೇ.
ಸರ್ಸು?
ರೀ ಮನಸ್ ಚೇಂಜ್ ಮಾಡ್ಕೊಂಡ್ ಬಂದ್ರೆ ಹೋಗಂಗಿಲ್ಲ.
ಮನಸ್ಸಲ್ಲ, ಐನೂರು ರೂಪಾಯಿ ಅಂತ ಖರ್ಚಿಗೆ ರೊಕ್ಕಿಲ್ಲ ನನಗೆ, ಬಸ್ ಖರ್ಚಿಗೆ
ಅಯ್ಯೋ ಎಲ್ಲಿಂದ ಸಿಕ್ಕಿ ನಿನಗೆ, ಎಲ್ಲಿಂದ ಸಿಕ್ಕಿ ನಂಗ? ಹೋಗಾಕ್ ಹೋಗ್ಬೇಡ ಅಂತೀನಿಲ್ಲ.
ರೊಕ್ಕ ಇಲ್ಲ. ಒಂದು ತಿಂಗಳದಾಗ ಬರ್ತೀನಿ ಅಂತ ಅರ್ಥ ಆಗ್ತಿಲ್ಲ ನನಗೆ.
ಬ್ಯಾಡ ಹೋಗ್ಬೇಡ ತಮ್ಮ ಬ್ಯಾಗಿ
ಏ ನಾ ಹೋಗಂದ್ರ ಹೋಗ, ಬ್ಯಾಗ್ ಯಾಕೆ ಕೇಳ್ತಿ? ಬ್ಯಾಗ್ ಕೇಳ್ಬೇಡಿ, ಬ್ಯಾಗ್ ಮತ್ತೆ ಹೇಳ್ತ ನೋಡು,
ಕೊಡ. ಹೋಗಾಕ್ ಹೋಗ್ಬೇಡ, ಇಷ್ಟ ಕಾಡಾಕತ್ತೀಯ?
ಬ್ಯಾಗ್ ಕೇಳ್ಬೇಡಿ.
ನಾನು ಒಬ್ಬಕಿನ ಬಿಟ್ಟು ಎದಕ್ ಹೋಗ್ತಿ?
ಒಂದ್ ತಿಂಗಳ ಬಂದ್ಬಿಡ್ತೀನಿ.
ಬೇಕಾಗಿಲ್ಲ, ಕೊಡ ಬ್ಯಾಗ್ ಅದನ್ನ, ಕೊಡ ಬ್ಯಾಗ್ ಅದನ್ನ. ಬ್ಯಾಗ ಬಿಡ, ಹರಿತೈತಿ ಬಿಡ. ನಮ್ಮಪ್ಪ ಬ ನಮ್ಮಪ್ಪ ಕೊಡ್ಸಿದ್ ಬಿಡ.
ನಿನ್ ರೊಕ್ಕನೂ ಬೇಡ ಏನು ಬೇಡ, ಹೋಗ್ ಬಿಡು ಬ್ಯಾಗ್ ಬಿಡು.
ಯಪ್ಪ
ಅದು ನೋಡು ಒಲೆ, ಗಂಡ ಹೆಂಡತಿ ನಡಬರಕ ಯುದ್ಧ ನಡೆದು ಒಲೆ ಯುದ್ಧ.
ಬಾಪ ಬಿಡುದ್ ಬೇಡ ಮಗಗ.
ನಡೀಲಿ ನಡೀಲಿ, ನಿಂದ್ರ ಸಾವಕಾಶ.
ಬ್ಯಾಗ್ ಬಿಡಂಗಿಲ್ಲ, ಬಿಡ ಬ್ಯಾಗ.
ಬಿಡಂಗಿಲ್ಲ.
ತಮ್ಮ ನಮ್ ನಮ್ಮಪ್ಪ ಬಿಟ್ಟು ಹುಡುಗಿ.
ನಿಮ್ಮ ಅವನ ಅಡಿಕೆ ಮಕ್ಕಳ್ರೆ.
ಏ ಯಾಕ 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 ಬಿಡು ಒಲೆ, ಜಗಳ ಮಾಡ್ಬಾರ್ದು.
ಏ ಬಿಡಪ್ಪ, ನಿಮ್ಮ ಮಗನ ತಿಂಡಿ ಬಾಳಗೈತಿ.
ಏ ಜಗಳ ಮಾಡ್ಬಾರ್ದು. ಏ ಜಗಳ ಮಾಡ್ಬಾರ್ದು.
ನಮ್ಮ ಅಕ್ಕ ಹೊಡಿತಾ ಬಿಡು.
ಮಾವ ಅದಾನ ಒಲೆ,
ನಮ್ಮ
ಸಾಕ್ ಬಿಡ, ಬಾ ಸಾಕ್ ಬಾಲ,
ಮಾವ ಅದಾನ ಒಲೆ, ಮಾವ ಹೊಡಿಬಾರ್ದು ಒಲೆ, ಮಾವ ಅದಾನ ಒಲೆ.
ಗೋವಾಕ್ ಯಾರು ನಿಮ್ಮ ಅವನು? ಏ ಬಿಡಪ್ಪ,
ಏ ಮಾವ ಅದಾನ ಒಲೆ, ಮಾವ ಅದಾನ.
ಬಾ ಸಾಕ್ ಬಾ.
ಅವ್ನು ಸಾಯಿಸ್ ಹೊಡಿತೀನಿ ಆ ಮಗನ.
ಸಮಾಧಾನ. ಏ ಸಮಾಧಾನ
ಗೊತ್ತಾತ ನಿಂಗ ಈಗ?
ನಿನ್ನ ಅವನ
ಸಮಾಧಾನ ಸಮಾಧಾನ.
ಸರಿ, ನನಗೆ ಹೊಡಿತ
ಏ
ಏ ಏ ನಿಂದು ಗೋವಾಕ್ ಹೋಗ್ತೀನಿ ಅಂತಿಲ್ಲ.
ಹಾ
ಗೋವಾ ಹೊಂಟಿ ದುಡ್ಡಾಗ್ರಿ.
ಗೋವಾಕ್ ಯಾರು ನಿಮ್ಮ ಮಗನ? ನಾನು ಬರೋವಲ್ಲ.
ಏ
ಸುಮ್ನಿರ್ಲಾ.
ಏ ಬಿಡಮ್ಮ, ಏ ಸಾರಿ, ಏ ತಪ್ಪಾಗೈತ್ ಬಿಡು.
ಏ ತಮ್ಮ,
ಏ ಏ ಹೊಡಿಬೇಡ,
ಬಿಡ ಅಲ್ಲ, ಬಿಡ.
ಏ ಬ್ಯಾಡ
ಏ ಏ ಹೊಡಿಬೇಡ ಯಪ್ಪ.
ಇಲ್ಲ, ಬೇಡ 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 ಬೇಡ. ಇಳಿಸ್ ಇಳಿಸ್
ಏ ಏ ಹೊಡೆಯಲ್ ಬಿಡು, ಏ ಹೊಡೆಯಲ್ ಬಿಡು ಅಮ್ಮ.
ಏ ಮಾಡಂತ ಆಯ್ತು.
ಏ ಬಿಡು ನಿನ್ನ
ಒಂದ್.
ಹೊಡೆದ ಮಗನೇ, ಎತ್ತಿ ಹೋಗಿದ್ದೀನಿ ತಳಗ.
ಏ ಹೊಡಲ್ ಬಿಡು ಅಪ್ಪ.
ಏ ಮಾವದನು ಓಯಪ್ಪ, ಹಂಗ ಅನ್ಬೇಡ.
ಏನು ಆಗಿಲ್ಲ ಅಲ್ಲ?
ಆಗಿಲ್ಲ, ಗೋವಾ ಹೋಗ್ತೀನಿ ನಾ. ಹೋಗ್ತೀನಿ, ಬ್ಯಾಗ್ ಇಲ್ಲ ಗೋವಾ.
ಏಯ್ ಗೋವಾ ಏಂದ್ರು ನಿನ್ನ ನೇಂದ್ರು ಹೋದ್ರಲ್ಲಿ ಹೋದ್ರಲ್ಲಿ
ಹಾ ಓ ಯಾಕ್ರಿ ಯಾಕ?
ನೋಡು
ಎದಕ್ ಹೋತಿ ಗೋವಾಕ್ ನೀ? ಎದಕ್ ಹೋತಿ ಯವ್ವ?
ಹ್ಮ್
ಕುಂದ್ರು.
ಕುಂದ್ರಕಾನಿ.
ಗೋವಾಕ್ ಎದಕ್ ಹೊಂಟಿನಿ?
ದುಡ್ಲಾಕ ಹೊಂಟೀನ್ರಿ.
ಹಾ, ಇಲ್ಲೇನ್ ಮಾಡ್ಲಾಕತ್ತಿ?
ದುಡಿಲಾಕ
ಇಲ್ಲಿ ದುಡಿಯೋದಿಲ್ಲ, ಇಲ್ಲೇನು ಚಿಣದಾಂಡ ಆಡ್ಲಾಕತ್ತಿ ಇಲ್ಲಿ?
ಇಲ್ಲೇನ್ರಿ ಐದ್ನೂರು ರೂಪಾಯಿ ಯಾಕ್ರಿ ಅಮ್ಮ?
ಹಾ, ಮತ್ತೆ ಏನಿದು ಅರ್ಥ ನಿಂದು?
ಅಲ್ಲಿ
ಒಬ್ಬಾಕಿ ಮಗಳಿಗೆ ಬಿಟ್ಟು ಗೋವಾಕ್ ಹೋತಾನಂತ ಮಗ ಇವ.
ಹಾ
ಮತ್ ಕೊಳ್ಳೇನ್ ಯಾಕ?
ನೀ ಸುಮ್ಮ ಕುಂದ್ರು ಅಲೇ, ನೀ ಸುಮ್ಮ ಕುಂದ್ರು ಅಲೇ,
ಮತ್ತ ಕಣ್ಣು ಕಿತ್ತು ಕಣ್ಣು ಕಿತ್ತು ಗೊಡ್ಡೆ ಆಡ್ತೀನಿ ಮಗನೇ.
ಸುಮ್ಮ ಕುಂದ್ರು ಅಲೇ.
ಹ್ಮ್ ನೀ ತಿಳಿದಿರ್ಬೇಕು. ಮದುವೆ ಆಯ್ತು.
ಹಾ, ಈಗ ಮಾತಾಡಕ್ ಮಾತಾಡಲ್ಲ ಅಪ್ಪ ಜೊತೆ.
ಹ್ಞೂ ಮಾತಾಡ್ತೀನಿ, ಸುಮ್ಕೊಂಡ್ರಿ ನೀ.
ಹಾ
ಯವ್ವ ಜರ ಸುಮ್ಮ ಕುಂದ್ರ ಯವ್ವ, ನಾ ಎಲ್ಲ ಬಗೆಹರಿಸ್ತೀನಿ.
ಹ್ಞೂ ಹ್ಞೂ ಕೇಳ್ರಿ, ನಾ ಗೋವಾ ಹೊಂಟೀನಿ ದುಡ್ಲಾಕ.
ಈ ಕಾಲಿ ಹೆಂಗ್ ಹಿಡಿದಿಲ್ಲ ಗೊತ್ತೇನು?
ಅಲ್ಲಿ ಹೇಳ್ರಿ ಮಾ.
ಸುಮ್ಮ
ಹ್ಞೂ ನೋಡ್ರಿ ಗೋವಾದಾಗ
ಮುಖಕ್ಕೆ ಎರಡು ಬಿಡ್ತೀನಿ ನಾವು ನೀನು.
ಹೇಳ್ರಿ, ಮತ್ತೆ ಹೇಳ್ತೀನಿ ನಾವು ನಮಗೆ ತಲೆ ಬಿ ಪಿ ಹಾಳಾತ್ ಮತ್ತೆ
ಏ
ಸುಮ್ಮ ಕುಂದ್ರು ಅಲೇ, ಸುಮ್ಮನೆ ಕುಂದ್ರು ಅಲೇ. ಮನೆಗೆ ಒಯ್ದು ಕುಂದ್ರಸ್ತೇನೆ, ಇಲ್ಲ ಅಂದ್ರು ಸುಮ್ಮ ಇಲ್ಲೇ ಗಂಡನ ಮನ್ಯಾಗ ಇರಲ್ಲಕ್ಕ.
ಆ ಕಡೆ ಊರ್ ಕಡೆ ಬರ ದೋಸ್ತರ ಕಡೆ ಹೆಂಗ್ ಉಳಿಸ್ನಂದೆ ನನಗ.
ಏ ಏ
ಸುಮ್ಮ ಕುಂದ್ರು ಅಲೇ ನೀ.
ಸುಮ್ ಕುಂದಿರ್ತಿಲ್ಲ
ಆಯ್ತು ಆಯ್ತು ಬಿಡು.
ಇದು ಬಿಡು. ಈಗ ಬಾಯ್ ಕಡೆ ಬನ್ನಿ ಬನ್ನಿ.
ಕುಂದ್ರಿಲ್ಲಿ ಕುಂದ್ರಿಲ್ಲಿ.
ಇಲ್ಲ ಅಕ್ಕ.
ಯವ್ವಾ
ನೋಡ್ರಿ ಮಾವ, ಗೋವಾದಾಗ ಒಂದ್ ತಿಂಗಳಿಗೆ ಎರಡ್ ಸಾವಿರ ಅಂತ ರೊಕ್ಕ ಏಟಾತ್ರಿ?
ಹಾ ಹಾ
ಅರವತ್ತು ಸಾವಿರ ಆತು. ಅದಕ್ಕೆ ಹೊಂಟಿನಲ್ಲಿ.
ಒಂದ್ ತಿಂಗಳಿಗೆ ಎರಡ್ ಸಾವಿರ?
ಹಾ
ಸುಳ್ ಸುಳ್ ಮಾತಾಡ್ತಿ, ಒಂದ್ ದಿನಕ್ಕೆ ಎರಡ್ ಸಾವಿರ ಅಂದಿ ನೀನ.
ಏ ಅಟ್ಟೆ ಆತು, ನಿನಗೆ ಕರೆಕ್ಟ್ ಕೇಳಿಲ್ಲ.
ಸುಳ್ ಸುಳ್ ಮಾತಾಡ್ತಾನ ನೋಡಪ್ಪ ಅವ.
ಆ ಸಮಾಧಾನ ಜರ ಹೇಳ್ತೇನೆ.
ನಾ ಹೊಂಟೇನ್ರಿ, ಬ್ಯಾಗ್ ಕೊಡ್ರಿ ಹೋದ್ನ ಕಡೆ.
ಈಕಿಗೆ ಏನ್ ಮಾಡವ?
ನೀವು ಅದಿರಲ್ಲ,
ನಂದೇನ್ ಮಾಡ್ಲಿ ಸಂಸಾರಲ್ಲಿ?
ಏ ಒಂದ್ ತಿಂಗಳು ಬರ್ತೀನಿ.
ಲೇ ಲೇ ಇವನವನ ಶಿಸ್ತ ದುಡ್ಕೊಂತಿತ್ತಾನ ಎಂತಾರಿ ನಮ್ಮ ಊರ ಹುಡುಗ ಬಡಕಲ್ ಅಂದ್ರೆ ಭಾರಿ ಫೇಮಸ್ ಅದನ್ರಿ ದುಡಿಲಕ್ಕಂತೇಳಿ ಮಂದಿ ಹೇಳೋಣ. ನಿನಗ್ ಹೆಣ್ಣು ಕೊಟ್ಟಿನೋ ಮಗನೇ, ಮಾಡ್ಕೊಂತಿನೋ. ತಿಂಗಳಿಗೀಗ ಅಲ್ಲಿ ಅರವತ್ ಸಾವಿರ ದುಡಿತಿಲ್ಲ, ಅರವತ್ತೈದು ಸಾವಿರ ನಾನೇ ಇಲ್ಲಿ ಇಸ್ಕೊಡ್ತೀನಿ.
ಏ ನನಗೆ ಯಾರ್ದು ಬೇಕಾಗಿಲ್ರಿ, ನಾ ಸ್ವಂತ ದುಡ್ದು.
ಲೇ ಸಮಾಧಾನ. ಏ ಅಲ್ಲೇ ಅಲ್ಲೇ ಅವನು
ಏ ಏ ಬಿಡ್ಲ ಬಿಡ್ಲ
ಅಪ್ಪ ಹೇಳ್ತೇನು, ಇಲ್ಲೇ ಚೂರಿ ಹಾಕ್ತೇನೆ ಮಾವು.
ಸರಿ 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 ಮಾ, ಸರಿ ಮಾ, ಬಾಳ ಸರಿ
ಇವನು ಅಲ್ಲೇ ಸರಿ ಅಲ್ಲೇ ಸರಿ ಅಲ್ಲೇ ಸರಿ ಅಲ್ಲೇ ಸರಿ
ಕೊಡಪ್ಪ ಅದನ್ನ.
ಜಗ್ರಿ ಕಡೆ
ಬರಾಕ್ ಬರಂಗಿಲ್ಲ ಬರಂಗಿಲ್ಲ ತನ್ನಗ ಕುಂದ್ರ ನೀಟ.
ಬಿಡು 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 ಈಗ. ಏ ಯವ್ವ, ನಾವು ಜಗಳ ಬಗೆಹರ್ಸಕ್ ಬಂದೀವ ಯವ್ವ, ನಿಮ್ಮ ಸಂಸಾರ ಸುದ್ದಿರ್ಲಿ ಅಂತೇಳಿ ಬಂದೀವಿ ನಾವು. ಇಲ್ಲೇನ್ ಜಗಳ ಹಚ್ಚಕ್ ಬಂದೀವ ನಾವು?
ಅವಂಗ ಹೇಳಪ್ಪ, ಅವಂಗ ಹೇಳಲ್ಲಿ.
ನೋಡ್ರಿ.
ಏಯ್ ಏಯ್ ಈಗ ದೇವ್ರೇ, ಏಯ್
ಏ ಬುದ್ಧಿ ಎಲ್ಲಿಟ್ಟಿಲ್ಲ, ಅವ್ನ್ ಸಾಯಿಸಿದ್ರ ನಾ ಎಲ್ಲಿ ಹೋಗ್ಲಿ? ನನ್ ಕುಂಕುಮ ಕಿತ್ಕೋತಿಯಲ್ಲ ದನ ಕೈನ ತಮ್ಮ ಆಗ ತಮ್ಮ, ಬುದ್ಧಿ ಎಲ್ಲಿಟ್ಟಿ?
ಏ ಇರ್ಲವ ಇರ್ಲವ ಇರ್ಲವ, ಸಣ್ಣವನ ಸಣ್ಣವನ ಇರ್ಲವ, ಹಾ ಸಣ್ಣವನ.
ಏನ್ ಬಿಡಪ್ಪ ಸಾಕಾಗೈತ್.
ನಿನ್ ಸಲುವಾಗಿ ಈಗ ನಿನಗ ಬಾಳ ಕಾಳಜಿ ಮಾಡ್ತಾನೆ ಅವ, ಇರ್ಲಿ.
ಏನ್ ಹಿಂಗ ಕಾಳಜಿ ಮಾಡು, ನನ್ ಗಂಡನ ಸಾಯ್ಸಾಕ್ ಹೊಂಟೈತಿದೆ.
ಇಲ್ ತಿಳುವಳಿಕೆ ಬುದ್ಧಿ ಕಡಿಮೆ ಆತದ.
ಏ ಹಿಂಗ್ಯಾಂಗ
ಬುದ್ಧಿ
ಹೇಳಪ್ಪ, ಅವ್ನ್ ಬುದ್ಧಿ ಹೇಳಪ್ಪ ಮೊದ್ಲು.
ನೋಡ್ತಮ್ಮ, ನೀ ತಿಳ್ದವದಿ ಅಂತೇಳಿ ನಾನು ತಿಳ್ಕೊಂಡಿನಿ. ನನ್ನ ಮಾತು ತಿಳಿದು ಇಲ್ಲೇ ಜೀವನ ಮಾಡ್ಕೊಂಡು ಉಂಡಿ ಹೊಟ್ಟಿಗೆ ಒಂದ್ ಸ್ವಲ್ಪ ಏನ್ರ ದಾಡ್ಸಿ ಆತಿ.
ಅದೇ ಉಣ್ಲಾಕ್ ಹೊಂಟೀನ್ರಿ ಇಲ್ಲಿ.
ಉಳ್ಳಾಕ್ ಹೊಂಟಿಲ್ ನೀ ಪಾ ಬಡ್ಕಲ, ನೀ ಗೋವಾಕ್ಕೆ ಎದಕ್ ಹೊಂಟಿ ಹೇಳೇನು ಮಗನೇ? ನೀ ದುಡ್ಯಾಕಲ್ಲ, ದಾರು ಕುಡ್ಯಾಕ ಹೊಂಟಿ.
ಏನಪ್ಪ ಅದಕ್ಕೊಂಟನ
ಏ ಇಲ್ರಿ.
ಏಯ್ ನೋಡುವ ಬಿಡು ಹೋಲೆ, ಅವನಿಗೆ ನೋಡ್ತಿ. ಇನ್ನೊಂದ್ ಮಾತು ಹೇಳ್ತೀನಿ, ಮ್ಯಾಗ ಇನ್ನ ಐದ್ ಸಾವಿರ ರೂಪಾಯಿ ಹೆಚ್ಚಿಗೆ ಕುಡಿನಿ, ಆದ್ರೆ ಗೋವಾಕ್ ಹೋಗ್ಬೇಡ ಯಪ್ಪ, ಶಿಸ್ತಾಗಿ ಸಂಸಾರ ಮಾಡ್ಕೊಂತೀನ್ರಿ.
ಏನ್ರಿ?
ಹಾ, ನಾ ಎಲ್ಲ ಹೇಳ್ತೀನಿ, ನಾ ಎಲ್ಲ ಹೇಳ್ತೀನಿ, ಎಲ್ಲ ಬಗ್ಗೆ. ಹಾ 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 ಯವ್ವ, ಎಲ್ಲ ಹೇಳಿ ಮಾಡಿ ಬುದ್ಧಿ ಕಲ್ಸಿನವ, ನೀ ಏನ್ ಚಿಂತೆ ಮಾಡ್ಬೇಡ.
ಏನಾತ್ಪ? ಹಾ ಹಾ
ಮಾತ್ ಮಾತ್ನ್ಯಾಗ ಮುರಿದು ಬೀಳ್ಬೇಡ, ಒಂದ್ ಜರ ಸಂಭಾಸು, ಎಲ್ಲಿ ಹೋಗಲ್ಲವ.
ಹಾ ಹೋಗಂಗಿಲ್ಲ ಅಂತ. ಹ್ಮ್ ಹ್ಮ್
ಬ್ಯಾಗ್ ಒಯ್ದು ಮನ್ಯಾಗಿಡು, ಶಿಸ್ತಾಗಿ ಇಲ್ಲೇ ಇದ್ದು ಈಗ ಹೊಲ್ದಾಗ ಕೆಲಸ ಮಾಡ್ತಾನ, ನೀರ್ ಬಿಡ್ತಾನ, ಎಲ್ಲ ಮಾಡ್ತಾನ.
ಹಾ, ಗೋವಾ ಕ್ಯಾನ್ಸಲ್.
ಕ್ಯಾನ್ಸಲ್ ಯವ್ವ ನೋಡ ಯವ್ವ.
ಹ್ಮ್
ಹಾ ಹೇ ದೇವ್ರೆ,
ಬಿಡಪ್ಪ, ಅವ್ನ್ ಕೆಲ್ಸ ಏನು ಮಾಡೋದ್ ಬ್ಯಾಡ, ಸಾಕಮ್ಮ ಊರಾಗ.
ಏ ಇರ್ತಾನವ ಇರ್ತಾನ, ಎಲ್ಲ ಹೇಳಿ ಬುದ್ಧಿ ಕಲ್ಸಿನಿ.
ಹಾ
ಹಾ
ಚಲೋ ಆತ್ ಬಿಡಪ್ಪ, ನೀ ಬಂದ್ ಚಲೋ ಮಾಡಿದಿ.
ಊರ್ನಿಂದ್ರ ಕರ್ಸ ನಮಗ ಜಗಳ ನಾಯ ಬಗೆಹರಿಸ್ಬಾತ್. ಹೋದ್ರೆ ನಾನು ಹೋಗಿದ್ದೆ ಸುಮ್ ಗೋವಾಕ.
ಈ ಪಾಡ್ಯ ನಿನಗೇನ್ ಗೊತ್ತಾಕತ್ತೆ, ಮುಚ್ಕೊಂಡ್ ಕುಂದ್ರ.
ಮುಂದಿನ ತಿಂಗಳ
ಹಾ.
ನೋಡ್ದ ಮತ್.
ಲೇ ಲೇ ಬಿಡ್ರು, ನಡ್ರಿ ಹೋಗಮ್ಮ ಊರಿಗೆ, ಅವ್ರವ್ರ ಜೀವನ ಶಿಸ್ತಾಗಿ ನಡೀಲಿ.
ಅಕೌಂಟಿಗೆ ಹಾಕ್ತೀರೇನ್ರಿ ರೊಕ್ಕ ರೀ?
ಹಾ ಸೀದಾ ಮನೆಗೆ ಬರ್ತಾವು ಪೋಸ್ಟ್ ಆಫೀಸ್ಲಿಂದ, ಏನ್ ಚಿಂತೆನೆ ಮಾಡ್ಬೇಡ ನೀ.
ಅಪ್ಪ
ಒಂದು ಫೋನ್ ಪೇ ಹೇಳಿ, ಫೋನ್ ಪೇ ಮಾಡ್ರಿ.
ಫೋನ್ ಪೇ ಬೇಡ, ಫೋನ್ ಏರೋಪ್ಲೇನ್ ಬರ್ತದ ಅದು. ನೀ ನೀ ಚಿಂತೆನೆ ಮಾಡ್ಬೇಡ ಅದ್ರ ಬಗ್ಗೆ.
ಏನಪ್ಪ?
ತಿಂಗಳ ತುಂಬದಕ್ಕ ಮನಿ ಅಕೌಂಟಿಗೆ ಬಂದ್ಬಿಡ್ತಾವು.
ಏನೇನ್ ಮಾತಾಡತ್ತಿಪ್ಪ?
ಹ್ಮ್ ಅವು ಕಬ್ಬಿನ ರೊಕ್ಕ ಅವ
ಹಾ ಯಪ್ಪ, ಚಾ ಕುಡ್ದು ಹೋಗುವಂತಿ ತಡಿ.
ಒಳಗೋಯ್ ಬ್ಯಾಗ್
ಬ್ಯಾಡವ. ಈಗ ಮಗಳ ಮನ್ಯಾಗ ಒಂದ್ ಗ್ಲಾಸ್ ನೀರ್ ಕುಡಿಬಾರ್ದತ್ತ, ನಾವ್ ಹೋತೀವವ್ವ.
ಏ ಯಾಕ? ಏ ತಡಿಪ, ಚಾ ಕುಡ್ದು ಹೋಗುವಂತಿ.
ಯಾಕೆ ಹಾಕ್ಬಿಡ್ರಿ.
ಕುಂದ್ರಂದಿ?
ಹಾ ಇಷ್ಟೆಲ್ಲ ಜಗಳ ಬಗೆಹರಿಸಿ.
ಇಲ್ಲ ಇಲ್ಲ, ನಾವ್ ಹೋಗೇ ಬಿಡ್ತೀವಿ.
ನೀವು ದೊಡ್ಡ
ನೀವೀಗ ಇಬ್ರು ಚಂದ ಇದ್ರ ಸಾಕು ಹೋಯಪ್ಪ, ನಾವ್ ಚಾ ಏನು ಅಮೃತ್ ಕುಡ್ದಂಗ ಆತದ.
ಅಲ್ರಿ.
ನಾವ್.